Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸೊ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಎಲ್ಲ ಕೆಲಸ ಮುಗಿಸ್ಬಿಟ್ಟು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಬಂದು ಆಗಲೇ ಹನ್ನೊಂದುವರೆ ಆಯಿತು. ಎಲ್ಲ ಕೆಲಸ ಆಲ್ಮೋಸ್ಟ್ ಮುಗೀತು. ಸೋಮವಾರದ ಒಂದು ದಿನ ಹೇಗೆ ನಮ್ಮ ಮನೆಯಲ್ಲಿ ಅದು ಇದು ಎಲ್ಲ ಕೆಲಸ ಇರುತ್ತೆ, ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಅಜ್ಜಿ ಸ್ನಾನಕ್ಕೆ ಹೋಗಿದ್ದಾರೆ, ಅಷ್ಟೊತ್ತಿಗೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಹಾಗೆ ನನ್ನ ಮೇಲೆ ನಾನೊಂದು ಪ್ರಯೋಗ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂದರೆ ಹೇರ್ ಪ್ಯಾಕ್ ಹೇರ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಎಲ್ಲ ಬಿಳಿ ಕೂದಲು ಹೆಂಗೆ ಬಂದಿದ್ದಾವೆ ಇಲ್ಲಿ. ಎಲ್ಲರೂ ಮೂವತ್ತು ವರ್ಷಕ್ಕೆ ಆಂಟಿ ಆಗ್ತಾರೆ ಅಂತ ಹೇಳ್ತಾರೆ. ಇಲ್ಲ, ನಾನು ಮೂವತ್ತು ವರ್ಷಕ್ಕೆ ಅಜ್ಜಿ ಆಗಿದ್ದೀನಿ. ಇಲ್ಲಿ ನೋಡಿ <laughs> ಎಷ್ಟು ಈ ಕಡೆ ಈ ಕಡೆ ಎಲ್ಲ ಬಂದಿದ್ದಾವೆ. ನಮ್ಮಮ್ಮಗೆ ಹಂಗಿಸ್ತಾ ಇದ್ದೆ ನಾನು ಏನಂತ, ಎಷ್ಟು ಬೇಗ ವಯಸ್ಸಾಗೋಯ್ತಮ್ಮ, ನೀನು ಅಜ್ಜಿ ಆಗಿಬಿಟ್ಟೆ ಅಜ್ಜಿ ಆಗಿಬಿಟ್ಟೆ ಅಂತ. ಬಟ್ ಇವಾಗ ನನ್ನನ್ನು ನನ್ನ ಮಕ್ಳ ಹಂಗಿಸ್ತಾರೆ, ಅಜ್ಜಿ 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 ಅಂತ. ಬನ್ನಿ ಏರ್ ಪ್ಯಾಕು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಮಾಡಿಬಿಟ್ಟು ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ನೋಡೋರೆಲ್ಲ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಹೊಸಬ್ರು ಎಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೆಹಂದಿ ಸೊಪ್ಪು ಕಿತ್ಕೊ ಬರಬೇಕು, ಮೆಹಂದಿ ಸೊಪ್ಪು ಕಿತ್ಕೊ ಬರಬೇಕು. ಬಟ್ ಅಲ್ಲಿ ಹೋಗೋದಕ್ಕೆ ಭಯ ಆಗ್ತಾ ಇದೆ. ಕಾರಣ ಏನಪ್ಪ ಅಂದರೆ ಅಲ್ಲೇ ಹೋಗಿ ಹೇಳ್ತೀನಿ ಬನ್ನಿ. ಬೆಳಗ್ಗೆ ಒಂದು ಎಂಟು ಗಂಟೆ ಸುಮಾರಲ್ಲಿ ಫಸ್ಟ್ ನೋಡ್ಕೊಂಬಿಡ್ತೀನಿ ಏನಾದರೂ ಇದೆಯೇನೋ ಅಂತ. ಏನೂ ಇಲ್ಲ ನೋಡಿ, ಅಲ್ಲಿ ಮನೆ ಕಾಣಿಸ್ತಿದೆಯಲ್ಲ, ಅಲ್ಲಿ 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 ಆ ಮನೆ. ಅವರು ಮಂಜು ಭಯ್ಯ ಮಂಜು ಭಯ್ಯ ಅಂತ ಕರೀತಾ ಇದ್ದಾರೆ. ನಮ್ಗೆ ಕೇಳಿಸ್ಲಿಲ್ಲ, ನಾವೆಲ್ಲ ಈ ಕಡೆ ಇದ್ವಲ್ಲ, ನಮ್ಗೆ ಕೇಳಿಸ್ಲಿಲ್ಲ. ನನ್ನ ಮಗಳು ಮೇಲೆ ಹೋಗಿದ್ದಾಳೆ ನಿದೀಕ್ಷಾ. ಅವ್ರು ಹೇಳಿದ್ದಾರೆ ಏನಂತ, ಪಪ್ಪಕ್ಕ ಬೋಲೋ ಸ್ನೇಕ್ ಆತ ಉದರ್ ಅಂತ. ಅಂದರೆ ಹಾವು ಬರ್ತಾ ಇದೆ ನೋಡು ಅಂತ. ಹಾವು ಹೆಂಗೆ ಬಂದಿದೆ ಅಂದರೆ, ಇಲ್ಲಿ ಕಾಂಪೌಂಡ್ ಇಲ್ಲಿ ಕಾಣಿಸ್ತಿದ್ಯಾ, ಇದ್ರ ಮೇಲೆ ಒಳ್ಳೆ ಈ ಮನುಷ್ಯ ನಡ್ಕೊಂಡು ಬಂದಂಗೆ ಬಂದಿದೆ ಅಮ್ಮ ಬಂದಿದೆ ಹಾವು. ಮೋಲ್ಡ್ ಮೇಲೆ ಅಂದರೆ ಮಾಡಿ ಮೇಲೆ ಹೋಗ್ಬಿಟ್ಟು ನೋಡಿದ್ರೆ ನೋಡಿ ಅಲ್ಲಿ ಎಲ್ಲಿ ಕಾಣಿಸೋದಿಲ್ಲ, ಎಲ್ಲ ಕಾಣಿಸ್ ಆ ಮರಗಳೆಲ್ಲ ಇದ್ದಾವಲ್ಲ, ಭಯ ಆಗ್ತಿದೆ ನೋಡೋದು. ಆ ಮರಗಳೆಲ್ಲ ಇದ್ದಾವಲ್ಲ, ಅದ್ರ ಮೇಲೆ ಹೋಗ್ತಾ ಇದೆ ನಾಗರಾವು. ಹಿಂಗಿರ್ಬೇಕು. ಅದಕ್ಕೆ ಫಸ್ಟ್ ಇವಾಗ ಉಶ್ಶು ಉಶ್ಶು ಅಂದ್ಕೊಂಡು ಹೋಗೋಣ. ಅದಾದಮೇಲೆ ನನಗಿಂತ ದೊಡ್ಡವೇನೋ ಅಂದ್ಕೊಂಡು ಬಂದ್ಬಿಟ್ಟದು. ಅಮ್ಮ ಕಿತ್ಕೊಂಡ್ಬಿಡ್ತೀನಿ ತಡೀರಿ, ಭಯ ಆಗ್ತಿದೆ, ಬೇಗ ಬೇಗ ಕಿತ್ಕೊಂಡು ಹೋಗ್ಬಿಡೋಣ. ಕೈ ಕಾಲೆಲ್ಲ ನಡುಗ್ತಾ ಇದೆ ಫ್ರೆಂಡ್ಸ್, ಆದರೂ ಬಿಡಲ್ಲ, ಸಾಕು. ಅಮ್ಮ ಸಾಧಿಸ್ಬಿಟ್ಟೆ ಸಾಧಿಸ್ಬಿಟ್ಟೆ ಸಾಧಿಸ್ಬಿಟ್ಟೆ. ಹಿಂದೆ ಹಿಂದೆ ಬಂದ್ಬಿಡುತ್ತೇನೋ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ಸಾಕು, ಒಂದು ಸ್ವಲ್ಪ ಒಂದು ದಿನಕ್ಕಾಗೋ ಅಷ್ಟು ಅಲ್ಲ, ಇವಾಗ ಒಂದು ಟೈಮ್ಗೆ ಹಾಕೋಣ ಅಷ್ಟು ಸಾಕು. ಬೆಳಗ್ಗೆಯಿಂದ ಕರೆಂಟ್ ಇಲ್ಲ.
ಇಲ್ಲಿ ಕಿಚನ್ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಬನ್ನಿ, ಏನು ಹೇರ್ ಪ್ಯಾಕ್ ಅಂದರೆ ಬೀಟ್ರೋಟ್ ಹೇರ್ ಪ್ಯಾಕ್ ಹೊಸ್ದಾಗಿ ಟ್ರೈ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಹೊಸ್ದಾಗಂದರೆ ಫಸ್ಟು ಒಂದು ಸತಿ ಹಾಕ್ಕೊಂಡಿದ್ದೆ, ಚೆನ್ನಾಗಿ ಬಂದಿತ್ತು, ಆಗೋಯ್ತು ಹದಿನೈದು ದಿನ. ಮತ್ತೆ ನೋಡಿ ಬಿಳಿ ಕೂದಲು ಇಲ್ಲಿ, ಅದಕ್ಕೆ ಇನ್ನೊಂದು ಸತಿ ಟ್ರೈ ಮಾಡೋಣ ಅಂತ ಇದರಲ್ಲಿ ಇಟ್ಟಿದ್ದೀನಿ ಬೀಟ್ರೋಟ್. ಹ್ಞೂ ಇಲ್ಲಿ ಬೀಟ್ರೋಟ್ ಒಂದು ಸ್ವಲ್ಪ ಕಟ್ ಮಾಡ್ಕೋಬೇಕಷ್ಟೆ, ಸಾಕು ಇಷ್ಟು. ಇದೆಲ್ಲ ಸಿಪ್ಪೆ ಎಲ್ಲ ಕ್ಲೀನ್ ಮಾಡಿಕೊಂಡು ರುಬ್ಕೊಂಡು ಬರ್ತೀನಿ ಒಂದು ನಿಮಿಷ. ನೀರು ಹಾಕ್ಕೊಳ್ಳೋಣ. ಓಕೆ, ವಾಶ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಹಾಕ್ಬಿಟ್ಟು ರುಬ್ಬೋದು. ಇಲ್ಲಿ ಎಲೆ ಎಲ್ಲ ಒಂದಕ್ಕೆ ಹಾಕ್ಕೊಂಡಿದ್ದೀನಿ, ಅಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಅದೇ ಇದಾಗ ಏನದು ಬೀಟ್ರೋಟ್ ಪೇಸ್ಟ್ ಮಾಡಿದ್ನಲ್ವ, ಕೆಳಗಡೆ ಇದೆ. ಸೊ ಅದರ ಮೇಲೆ ಈ ಗೊರಂಟೆ ಎಲ್ಲ ಎಲೆ ಹಾಕ್ಕೊಂಡು ಸನ್ರೈಸ್ ತಗೊಂಡು ಇಲ್ಲಿ ಸಾಕು ಇಷ್ಟೇ. ಒಂಚೂರು ಮೊಸರು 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 ಹ್ಞೂ ಕಾಣಿಸ್ತಾ ಇದೆಯಾ? ಪೇಸ್ಟ್ ಮಾಡಿಬಿಡ್ತೀನಿ. ಇಲ್ಲಿ ಝೂಮಲ್ಲಿ ತೋರಿಸಿದ್ರೆ ಮುಖ ಭಯ ಗಿಯ ಬಿದ್ದುಬಿಟ್ಟಾರೆ ಯಾರಾದರೂ ಮಕ್ಕಳು ನೋಡ್ತಿದ್ರು. ಇಲ್ಲಿ ಇಷ್ಟು ಚೆನ್ನಾಗಿ ಪೇಸ್ಟ್ ಆಗಿದೆ. ಇನ್ನೊಂದು ಸ್ವಲ್ಪ ರುಬ್ಕೊಬಿಡೋಣ, ಯಾಕಂದರೆ ಈ ತಲೆಗೆ ಹಚ್ಕೊಂಡು ಸ್ನಾನ ಮಾಡಾದ್ಮೇಲೆ ಸ್ವಲ್ಪ ಮ ತಲೆಯೆಲ್ಲ ಹೊಟ್ಟು ಹೊಟ್ಟು ಥರ ಹಂಗೆ ಇರುತ್ತೆ. ಸೊ ಅದಕ್ಕೋಸ್ಕರ ಇನ್ನೊಂದು ಸತಿ ಪೇಸ್ಟ್ ಮಾಡ್ಕೊಂಬಿಡ್ತೀನಿ. ಒಂದು ನೋಡಿ ಇಲ್ಲೇ ಒಂದೊಂದು. ಹ್ಞೂ ಗುಡ್, ಫೈನ್ ಪೇಸ್ಟ್ ರೆಡಿ. ಎತ್ತು ಕ್ಲೀನ್ ಮಾಡಿಬಿಡ್ತೀನಿ ಫಸ್ಟ್. ನೋಡಿ ಇಲ್ಲಿ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ. ಮೋಲ್ಡ್ ಮೇಲೆ ಬಂದ್ಬಿಟ್ಟೆ. ಇಲ್ಲಿ ನಮ್ಮ ನಾಯಿ ಜಿಮಿ, ಒಂದು ಹಾಯ್ ಹೇಳು, ಹಾಯ್ ಹೇಳು, ಹಿಂಗೆ ಹಾಯ್. ತುಂಬ ವಯಸ್ಸಾಗ್ಬಿಟ್ಟಿದೆ ಫ್ರೆಂಡ್ಸ್ ನಮ್ಮ ಜಿಮ್ಮಿಗೆ. ಹತ್ತತ್ರ ಅದಕ್ಕೆ ಹತ್ತು ವರ್ಷ ಆಗಿರ್ಬೋದು. ಹಳೇ ಕಾಲದ ಹುಡುಗ ಆಗೋಗ್ಬಿಟ್ಟಾನೆ, ಹುಡುಗ ಅಲ್ಲ ತಾತ ಆಗೋಗ್ಬಿಟ್ಟಿದ್ದಾನೆ ನಮ್ಮ ಜಿಮ್ಮಿ.
ಇಲ್ಲೇ ಇರೋದು ಜಾಸ್ತಿ ಹಾಳಾದವು ಇಲ್ಲೇ ಬರ್ತವೆ. ಆ ವಿಡಿಯೋ ಮಾಡೋವಾಗ ಅವೇ ಕಾಣಿಸ್ತವೆ ಬೆಳ್ಳ ಬೆಳ್ಳಕ್ಕೆ, ಅಲ್ಲೇ ಸ್ವಲ್ಪ ಜಾಸ್ತಿ ಆಗ್ತದೆ. ಸಗಣಿ ಮೆತ್ತಿಸ್ದಂಗೆ ಮೆತ್ತಿಸ್ಬಿಡ್ತೀನಿ ಹಿಂಗೆ. ಆದರೂ ಇಲ್ಲಿ ನೋಡಿ, ಇಲ್ಲೊಂದು ಕಾಣಿಸುತ್ತೆ ನೋಡಿ, ಇದನ್ನು ಕಟ್ ಮಾಡಿಬಿಟ್ಟಿದ್ದೀನಿ. ಇಲ್ಲಿ ಕಾಣಿಸ್ತಾ ಇದೆಯಾ? ಬಟ್ಟೆ ಮೇಲೆ ಬಿದ್ದರೆ ಅದು ಕರೆ ಹೋಗಲ್ಲ, ಹಿಂಗೆ ಇರುತ್ತೆ. ಆದರೂ ನೈಟಿ ಮೇಲೆಲ್ಲ ಬಿದ್ದುಬಿಡ್ತು. ಇಲ್ಲಿ ಫುಲ್ಲು ಕೂದಲಿಗೆಲ್ಲ ಹಾಕೋಬೋದು. ಬಟ್ ಏನಾಗುತ್ತೆ ಅಂದರೆ ನನಗೆ ಇದು ಮೊಸರು ಮತ್ತು ಮೆಹಂದಿ ಸೊಪ್ಪೆಲ್ಲ ಸ್ವಲ್ಪ ಕೋಲ್ಡ್ ಅಲ್ವಾ, ಬೇಗ ಕೋಲ್ಡ್ ಆಗಿಬಿಡುತ್ತೆ ಅಂದ್ಬಿಟ್ಟು ಹಿಂಗೆ ಕಾಣಿಸ್ತಾ ಇದ್ದೀನಿ. ಸಖತ್ತಾಗಿದ್ದೀನಿ ಅಲ್ವಾ? ಇಲ್ಲಿ ಎಷ್ಟು ಕಲರ್ ಬಂದಿದೆ ನೋಡಿ. ಬಟ್ಟೆಗಳೆಲ್ಲ ಬಿದ್ದು ಒದ್ಲಾಡ್ತಾ ಇದ್ದಾವೆ, ಕಾಪಾಡಿ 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 ಅಂತ. ಹೆಂಗಿದೆ ಅಂದರೆ ಈ ಎಲೆ ಅಡಿಕೆ ಎಲ್ಲ ಹಾಕ್ಕೊಂಡ್ಮೇಲೆ ಲಾಸ್ಟಲ್ಲಿ ಫುಲ್ ನುಣ್ಣಗಾಗಿರುತ್ತಲ್ಲ ಎಲೆ ಅಡಿಕೆ, ಹಂಗಿದೆ. ಈ ಆಷಾಢ ಬಂದ್ರೇ ವಾತಾವರಣ ಒಂಥರ ನೋಡೋದಕ್ಕೆ ಸೂಪರ್. ಇಲ್ಲಿ ಕಾಂಪೌಂಡ್ ಕಾಣಿಸ್ತಿದೆಯಲ್ವ, ಇಲ್ಲಿ ಕಾಂಪೌಂಡ್ ಮೇಲೆ ಏನು ಸಖತ್ತಾಗಿ ಬಂದಿರ್ಬೋದು ಅದು. ನಮ್ಮ ಕೈಯಲ್ಲೇ ನಡಿಯೋಕ್ಕಾಗಲ್ಲ, ಅಜ್ಜೆ ಮೇಲೆ ಅಜ್ಜೆ ಇಟ್ಕೊಂಡು. ಅದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಗಲೀಜಿದ್ರೆ ಆವಲ್ಲ, ಹೆಬ್ಬಾವು ಕೂಡ ಬಂದ್ರೂ ಡೌಟೇ ಇಲ್ಲ. ಗಲೀಜಂದರೆ ನಮ್ಮ ಮನೆ ಕಡೆ ಗಲೀಜೆಲ್ಲ ನೋಡಿ, ಆ ಕಡೆ ಪೌಡ್ರೆಲ್ಲ ಕಾಣಿಸ್ತಿದೆಯಾ? ಇದು ಬಂದು ಇದು ಬ್ಲೀಚಿಂಗ್ ಪೌಡ್ರ್ ಹಾಕಿರೋದು. ಇವಾಗೆಲ್ಲ ಡೆಂಗ್ಯೂ ಜಾಸ್ತಿ ಆಗ್ತಿದೆಯಲ್ಲ, ಅದಕ್ಕೆ ಬ್ಲೀಚಿಂಗ್ ಪೌ ಬ್ಲೀಚಿಂಗ್ ಪೌಡ್ರ್ ಹಾಕಿರೋದು. ಅದು ಕೆಳಗಡೆ ಬರ್ದಿರಾ ಮೋಲ್ಡ್ ಮೇಲೆ ಬಂದು, ಸಾರಿ ಕಾಂಪೌಂಡ್ ಮೇಲೆ ಬಂದಿದೆ. ಅವು ಇಲ್ಲಿಂದ ನೋಡಿದ್ರೆ ನೋಡಿ ಎಲ್ಲ ಕಾಣಿಸ್ತಾ ಇದೆ. ಎಲ್ಲಿ ನೋಡಿ, ಅಲ್ಲಿ ಅಲ್ಲಿ ಇದು ಏನು ಮರಗಳೆಲ್ಲ ಹಾಕಿದ್ದೀವಲ್ಲ, ಅಲ್ಲಿ ಕಾಣಿಸ್ತಾ ಇದೆ. ಅದು ಆ ಕಡೆನೇ ಹೋಯ್ತೋ ಈ ಕಡೆನೇ ಬಂತೋ ಏನಂತಲೇ ಗೊತ್ತಿಲ್ಲ. ಒಂದು ಫೋಟೋ ಹಾಕ್ತೀನಿ ನೋಡಿ, ಅದದ್ದು ಹಿಂದೆ ಇತ್ತು, ಹಿಂದೆ ಇದ್ದಿದ್ದು ಒಂದು ಫೋಟೋ ಇಟ್ಕೊಂಡಿದ್ದೀನಿ. ನಿನ್ನೆ ಒಗ್ದಾಕಿದ್ದಿದ್ದು ಬಟ್ಟೆಗಳು ಇವತ್ತು ಒಣಗಾಕಿದ್ದೀನಿ. ನಿನ್ನೆ ಸಾಯಂಕಾಲ ಮಿಷಿನ್ಗೆ ಹಾಕಿದ್ದೆ. ನಿನ್ನೆ ಹನಿ ಅಂದರೆ ಮಳೆ ಬೀಳ್ತಾಯಿತ್ತು, ಸುಮ್ಮನೆ ಹನಿತಾ ಇತ್ತು ಅಷ್ಟೇ. ಬೆಳಗ್ಗೆ ತಗೊಂಬಂದು ಹಾಕಿದ್ದೀನಿ. ನಮ್ಮ ಅಜ್ಜಿ ರಿಯಾಕ್ಷನ್ ಯಾವ ರೀತಿ ಇರುತ್ತೆ ನೋಡಿ.
ಹವಾ ನನ್ನ ಸುಡೆ.
ಯಾಕೆ ವಾಪಸ್ಕೊಂಡಿಲ್ಲ?
ಹ್ಞೂ, నీకు చేస్తున్నా, ನಿನ್ಗೆ ಸ್ವಲ್ಪ ಹಾಕ್ಲಾ?
ಅದೇ ಮಾತಾಡೋದು.
ಆ ಇವಾಗ ಈ ಥರ ಎಲ್ಲ ಹಾಕೋದಿಲ್ಲ, ಅಂದರೆ ಸಾಮಾನ್ಯವಾಗಿ ಹಾಕೋದಿಲ್ಲ. ಅದಕ್ಕೆ ನಮ್ಮ ಅಜ್ಜಿ ನನ್ನ ನೋಡ್ಬಿಟ್ಟು ತೆಗಿತಾ ಇದ್ದಾರೆ. ಓಕೆ, ಇದು ಒಂದು ಹಾಫ್ ಆನ್ ಅವರ್ ಇರಲಿ, ಆಮೇಲೆ ಸ್ನಾನ ಮಾಡಿಕೊಂಡು ಮಗುನ ಕರ್ಕೊಂಬರ್ಬೇಕು. ಹನ್ನೆರಡು ಗಂಟೆ ಆಯಿತು ಟೈಮ್. ಇಲ್ಲಿ ಇನ್ನೂ ಪೂಜೆ ಮಾಡಲಿಲ್ಲ, ಸಾಯಂಕಾಲಕ್ಕೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೂವು ನೋಡಿ, ಇಷ್ಟು ಹೂವು ಐವತ್ತು ರೂಪಾಯಿ. ಆರಾಮಾಗಿ ಊರಿಗೆ ಹೋಗಿದ್ರೆ ನಮ್ಮ ಅಮ್ಮನೇ ಒಂದಷ್ಟು ಕಟ್ ಕಳಿಸ್ತಾ ಇದ್ರು. ಆನೇಕಲ್ಗೆ ಹೋಗ್ತಾರೆ, ಆನೇಕಲ್ಲಿಂದ ಒಂದು ಎಷ್ಟು ಒಂದು ಐದಾರು ಕಿಲೋಮೀಟ್ರ್ ಅಷ್ಟೇ ನಮ್ಮ ತೋಟದ ಹತ್ರ ಹೋಗೋದಕ್ಕೆ. ಹೋದರೆ ತೊಗೊಂಬರ್ಬೋದು, ಅವ್ರಿಗೆ ಹೋಗೋದಕ್ಕೆ ಕಷ್ಟ, ಏನು ಮಾಡೋಕ್ಕಾಗಲ್ಲ. ಐವತ್ತೈವತ್ತು ರೂಪಾಯಿ ನೂರು ನೂರು ರೂಪಾಯಿ ಕೊಟ್ಟು ಇಸ್ಕೊಂಡು ಹಾಕೋದು. ಈ ನಡುವೆ ಹೂವಿನ ಅಮ್ಮ ಹೂವು ತೊಗೊಂಬಂದು ಕೊಡ್ತಾಯಿಲ್ಲ. ಓಕೆ, ಇದು ಚೆನ್ನಾಗಿ ಸ್ವಲ್ಪ ಒಣಗಲಿ, ಆಮೇಲೆ ಸ್ನಾನ ಮಾಡ್ಕೊಂಡು ಸಿಗ್ತೀನಿ. ಓಕೆ, ಸ್ನಾನ ಮಾಡ್ಕೊಂಡು ಬಂದಿದ್ದಾಯಿತು. ಎಲ್ಲ ಕಲರ್ ಬಂದಿದ್ದಾವೆ ಬಿಳಿ ಕೂದಲೆಲ್ಲ. ಬಿಳಿ ಕೂದಲೇನು ಕಪ್ಪಾಗೋದಿಲ್ಲ, ಜಸ್ಟ್ ಕಲರ್ ಬರುತ್ತೆ ಅಷ್ಟೇ, ಅಷ್ಟೊಂದು ಕಾಣಿಸೋಲ್ಲ. ಈ ನನ್ನ ಮಗಂದು ಹೋಗ್ತಾನೇ ಇಲ್ಲ ನೋಡಿ. ಓಕೆ, ಮಗುನ ಕರ್ಕೊಂಬರೋದಕ್ಕೆ ಟೈಮ್ ಆಯಿತು. ಟೈಮ್ ಒಂದು ಆಗಲೇ ಹನ್ನೆರಡು ಮುಕ್ಕಾಲು. ಇನ್ನೂ ಊಟ ಮಾಡಲಿಲ್ಲ ನಾನು ಇವತ್ತು, ಊಟ ತಿನ್ನೋದಿಲ್ಲ. ಲಿಕ್ವಿಡ್ ಡಯಟ್ ಡಯಟ್ ಸ್ಟಾರ್ಟ್ ಮಾಡಿದ್ದೀನಿ. ಡಯಟ್ ಅನ್ನೋದಕ್ಕಿಂತ ಹೇಳ್ತೀನಿ ನಾನು ಅಲ್ಲಿ ನೆಕ್ಸ್ಟ್ ವ್ಲಾಗಲ್ಲಿ ಏನು ಯಾವ ಥರ ನಾನು ವೆಯ್ಟ್ ಲಾಸ್ ಮಾಡ್ಕೊಳ್ತಾ ಇದ್ದೀನಿ ಏನು ಅನ್ನೋದನ್ನು. ಓಕೆನಾ? ಬನ್ನಿ, ಒಂದು ಲೈಟಾಗಿ ಯಾವುದಾದ್ರೂ ಜ್ಯೂಸ್ ಕುಡಿಯೋಣ.